ಭಾರತದಲ್ಲಿರ್ತಕ್ಕಂಥ ಕನ್ನಡ ನಾಡಿನ ನಮ್ಮ ಎಲ್ಲ ಸ್ನೇಹ ಬಳಗದವರಿಗೆ ಹಾಗೂ ಕನ್ನಡ ನಾಡಿನ ಎಲ್ಲ ಮಹಾಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸುವುದರ ಮುಖಾಂತರ ಇವತ್ತಿನ ಈ ಒಂದು ಮಾಹಿತಿಯನ್ನ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪೋಡಿ ದುರಸ್ತಿಯ ಬಗ್ಗೆ ನಮ್ಮ ಎಲ್ಲ ಕನ್ನಡಿಗರ ಜೊತೆಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತೀನಿ. ಅದರ ಒಂದು ಉದ್ದೇಶಪೂರ್ವಕವಾಗಿ ಎಲ್ಲ ಮಹಾಜನತೆಗೆ ನನ್ನ ಮಾಹಿತಿಯ ಕಡೆಗೆ ಗಮನ ಕೊಡಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಏನಿದು ಪೋಡಿ ದುರಸ್ತಿ ಅಂದರೆ, ಒಂದು ವರ್ಷದ ಅಂತ್ಯದೊಳಗೆ ಕಂದಾಯ ಗ್ರಾಮಗಳ ಒಂದು ಲಕ್ಷ ಕುಟುಂಬಕ್ಕೆ ಡಿಜಿಟಲ್ ಹಕ್ಕುಪತ್ರವನ್ನು ಒದಗಿಸಬೇಕೆನ್ನುವಂಥದ್ದು ಕಂದಾಯ ಇಲಾಖೆಯ ಒಂದು ಆಶಯವಾಗಿರ್ತದ. ಆದರೆ ಆ ಒಂದು ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಎರಡು ವರ್ಷಗಳ ಜನಪರ ಆಡಳಿತಕ್ಕೆ ಸಾಕ್ಷಿಯಾಗಿ ಎರಡು ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತರಂದು ಕಂದಾಯ ಗ್ರಾಮಗಳಲ್ಲಿರ್ತಕ್ಕಂಥ ಒಂದು ಲಕ್ಷ ಕುಟುಂಬಗಳಿಗೆ ಶಾಶ್ವತವಾಗಿ ಡಿಜಿಟಲ್ ಹಕ್ಕುಪತ್ರವನ್ನು ವಿತರಿಸುವುದರೊಂದಿಗೆ ಉದ್ದೇಶಿಸಲಾಗಿರ್ತದ. ಬೆಂಗಳೂರಿನ ವಿಕಾಸಸೌಧದಲ್ಲಿ ಇದರ ಒಂದು ಸಭೆಯನ್ನು ನಡೆಸುವುದರೊಂದಿಗೆ ಕರ್ನಾಟಕದ ಕೆಲವೊಂದಿಷ್ಟು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಅಂದರೆ ಡಿ ಸಿಯವರು ಮಾಸಿಕವಾಗಿರ್ತಕ್ಕಂಥ ಪ್ರಗತಿ ಪರಿಶೀಲನೆಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸುವುದರೊಂದಿಗೆ ಹಾಡಿ ಹಟ್ಟಿ ತಾಂಡಗಳು ಸೇರಿದಂತೆ ಆ ಒಂದು ಜನಪರ ಪ್ರದೇಶಗಳು ಕಂದಾಯ ಗ್ರಾಮಗಳಾಗಿ ಅಂಗೀಕರಿಸದ ಕಾರಣ ಅಲ್ಲಿರತಕ್ಕಂಥ ನಿವಾಸಿಗಳು ಅನೇಕ ರೀತಿಯಲ್ಲಿ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗ್ತಿರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇದರಿಗೋಸ್ಕರ ಪರಿಹಾರವನ್ನ ನೀಡಲಿಕ್ಕೆ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಸೂಕ್ತವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದ್ರ ಮುಖಾಂತರ ಅದರಲ್ಲಿ ಹಟ್ಟಿ ತಾಂಡ ನಿವಾಸಿಗಳ ತ್ರಿಶಂಕು ಸ್ಥಿತಿಯನ್ನ ನಿವಾರಿಸಲಿಕ್ಕೆ ಅವರಿಗೊಂದು ಶಾಶ್ವತವಾಗಿರ್ತಕ್ಕಂಥ ಸ್ಥಾನಮಾನವನ್ನ ನೀಡಲಿಕ್ಕೆ ನಿರ್ಧರಿಸಲಾಗಿರ್ತದ. ಅದರಿಂದ ಹಟ್ಟಿ ತಾಂಡ ನಿವಾಸಿಗಳ ಮನೆಗಳಿಗೆ ಕಾನೂನಿನ ಆಸರೆಯನ್ನ ನೀಡುವುದರ ಉದ್ದೇಶಪೂರ್ವಕವಾಗಿ ಎರಡು ಸಾವಿರದ ಹದಿನಾರು ಹಾಗೂ ಎರಡು ಸಾವಿರದ ಹದಿನೇಳರಲ್ಲಿ ಅಂದಿನ ಸರ್ಕಾರ ಆ ಒಂದು ಕಾನೂನನ್ನ ರಚನೆ ಮಾಡ್ತು. ಆ ಒಂದು ಹಿಂದಿನ ಸರ್ಕಾರದ ಐದು ವರ್ಷಗಳ ಅವಧಿಯಲ್ಲಿ ಒಂದು ಲಕ್ಷ ಕುಟುಂಬಗಳಿಗೆ ಹಕ್ಕುಪತ್ರವನ್ನ ನೀಡಲಾಗಿರ್ತದ. ಆದರೆ ಒಂದೂವರೆ ವರ್ಷದಲ್ಲಿ ಮೂರು ಸಾವಿರದ ಎರಡುನೂರ ಇಪ್ಪತ್ತೊಂದು ಜನವಸತಿ ಪ್ರದೇಶಗಳಿಗೆ ಪ್ರಾಥಮಿಕವಾಗಿರ್ತಕ್ಕಂಥ ಅಧಿಸೂಚನೆಯನ್ನ ಹೊರಡಿಸಲಾಗಿರ್ತದ. ಇದರ ಪ್ರಕಾರ ಸುಮಾರು ಹದಿನಾಲ್ಕು ಲಕ್ಷದ ಅರವತ್ತೆರಡು ಸಾವಿರದ ಮೂರ್ನೂರ ಮೂವತ್ನಾಲ್ಕು ಕುಟುಂಬಗಳಿಗೆ ತೊಂಬತ್ನಾಲ್ಕು ಡಿ ಎನ್ನುವಂತ ಕರ್ನಾಟಕ ರಾಜ್ಯದ ಭೂ ಕಂದಾಯ ಕಾನೂನಿನ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ನೀಡಲಿಕ್ಕೆ ಸರ್ಕಾರ ರೆಡಿಯಾಗಿರ್ತದ. ಈ ಒಂದು ಹಿನ್ನೆಲೆಯಲ್ಲಿ ಫಲಾನುಭವಿಗಳಿಗೆ ಡಿಜಿಟಲ್ ಹಕ್ಕುಪತ್ರಗಳನ್ನು ನೀಡುವುದರ ಮುಖಾಂತರ ಮುಂದಿನ ದಿನಗಳಲ್ಲಿ ನಡೆಯುವಂಥ ಅಕ್ರಮಗಳಿಗೆ ತಡೆಯೊಡ್ಡುವುದರೊಂದಿಗೆ ಅವರಿಗೂ ಒಂದು ರೀತಿಯಲ್ಲಿ ಶಾಶ್ವತವಾಗಿರತಕ್ಕಂಥ ನೆಮ್ಮದಿಯನ್ನು ನೀಡಲಾಗಿರ್ತದ. ಆದರೆ ಈ ಹಿಂದೆ ಮೊದಲೆಲ್ಲ ಹಕ್ಕುಪತ್ರಗಳನ್ನು ಕಾಗದ ರೂಪದಲ್ಲಿ ನೀಡಲಾಗ್ತಿತ್ತು. ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಹಕ್ಕುಪತ್ರಗಳಿಗೆ ಮೂಲ ಪತ್ರಗಳಿಲ್ಲದೆ ಬೆಲೆನೇ ಇಲ್ದಂಗೆ ಆಗ್ತಿತ್ತು. ಆದರೆ ಕಾಗದದಲ್ಲಿರ್ತಕ್ಕಂಥ ಹಕ್ಕುಪತ್ರಗಳನ್ನ ತಿದ್ದುದ್ರ ಮುಖಾಂತರ ವ್ಯಾಜ್ಯಗಳು ಉಂಟಾಗುವಂತ ಸಾಕಷ್ಟು ಉದಾಹರಣೆಗಳದಾವ. ಹೀಗಾಗಿ ಈ ಬಾರಿ ಡಿಜಿಟಲ್ ಹಕ್ಕುಪತ್ರಗಳನ್ನ ನೀಡಲಿಕ್ಕೆ ಸರ್ಕಾರ ರೆಡಿಯಾಗಿರ್ತದ. ಅಕಸ್ಮಾತಾಗಿ ಮೂಲವಾಗಿರ್ತಕ್ಕಂಥ ದಾಖಲೆ ಏನಾದರೂ ಕಳೆದು ಹೋಗುವುದಾಗ್ಲಿ, ದಾಖಲೆಗಳು ತಿದ್ದುವಂತ ಪ್ರಶ್ನೆನೇ ಅದರಲ್ಲಿ ಉದ್ಭವ ಆಗುವುದಿಲ್ಲ. ಯಾಕಂದ್ರೆ ಸರ್ಕಾರದ ಕ್ರಯಪತ್ರದ ಮುಖಾಂತರ ನೋಂದಣಿಯನ್ನ ಮಾಡಿಸಿ ಸ್ಥಳೀಯ ಸಂಸ್ಥೆಗಳಿಂದ ಖಾತೆಯನ್ನ ಮಾಡಿಕೊಡಲಾಗುವಂಥದ್ದು. ಹೀಗಾಗಿ ಫಲಾನುಭವಿಗಳನ್ನ ಮತ್ತೆ ಮತ್ತೆ ಸರ್ಕಾರಿ ಕಚೇರಿಗಳಿಗೆ ಅಲೆದಾಡುವುದರ ಅವಶ್ಯಕತೆ ಇರುವುದಿಲ್ಲ.
ಆದರೆ ಈ ಹಿಂದೆ ಕೆಲವು ದಶಕಗಳ ಹಿಂದೆ ಸರ್ಕಾರದಿಂದ ಭೂ ಮಂಜೂರಾಗಿದ್ರೂ ಕೂಡ ಪಕ್ಕಾ ದಾಖಲೆಗಳಲ್ಲಿ ಇರ್ತಿತ್ತು. ಪರಿತಪಿಸುವುದರ ರೈತರಿಗೆ ಈ ವರ್ಷದೊಳಗೆ ಪೋಡಿ ದುರಸ್ತಿಯನ್ನ ಮಾಡಿಕೊಡಲಾಗ್ತದ. ರೈತರಿಗೆ ಕಳೆದ ಅರವತ್ತು ವರ್ಷಗಳಿಂದ ನಾನಾ ತರಹದ ಒಂದೊಂದು ರೀತಿಯಲ್ಲಿ ಸರ್ಕಾರಿ ಯೋಜನೆಗಳ ಅಡಿಯಲ್ಲಿ ಭೂ ಮಂಜೂರಾಗಿದೆ. ಹಾಗಾದ್ರೆ ರೈತರು ಅವರ ಒಂದು ಜಮೀನುಗಳ ಅನುಭವದಲ್ಲಿದ್ದಾರೆ. ಪಹಣಿಯಲ್ಲಿ ಅವರ ಹೆಸರಿದೆ ಎಂಬುದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ದಾಖಲೆಗಳಲ್ಲಿಲ್ಲ. ಇದರಿಂದ ರೈತರು ಸಾಕಷ್ಟು ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಹೀಗಾಗಿ ರೈತರು ಪಕ್ಕಾ ದಾಖಲೆಗಳಿಗಾಗಿ ಸರ್ಕಾರಿ ಕಚೇರಿಗಳಿಗೆ ಮೇಲಿಂದ ಮೇಲೆ ಅಲೆದಾಡುವುದನ್ನು ತಪ್ಪಿಸುವುದರ ಸಲುವಾಗಿ ಕಳೆದ ಜನವರಿ ತಿಂಗಳಿಂದ ಕರ್ನಾಟಕ ರಾಜ್ಯಾದ್ಯಂತ ಪೋಡಿ ಅಭಿಯಾನಕ್ಕಾಗಿ ಕರ್ನಾಟಕದ ಕೆಲವೊಂದಿಷ್ಟು ಡಿಸಿಗಳು ಚಾಲನೆಯನ್ನ ನೀಡಿದ್ರು. ಆದರೆ ಕಳೆದ ಒಂದೂವರೆ ವರ್ಷದಿಂದ ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ಇವೆರಡು ಒಟ್ಟಾರೆಯಾಗಿ ಸಾಕಷ್ಟು ಅಧ್ಯಯನವನ್ನು ನಡೆಸಿಕೊಂಡು ಬಂದು ಪೋಡಿ ದುರಸ್ತಿ ಕೆಲಸಕ್ಕೆ ಸರ್ಕಾರಿ ನಿಯಮವನ್ನು ರಚಿಸಿಕೊಂಡು ಅಧಿಸೂಚನೆಯನ್ನು ಹೊರಡಿಸಲಾಗುತ್ತಿತ್ತು. ಆದರೆ ಎಲ್ಲ ಸರ್ಕಾರಿ ಜಮೀನುಗಳು ಮೂರ್ನಾಲ್ಕು ತಲೆಮಾರುಗಳ ಹಿಂದೆ ಮಂಜೂರಾಗಿರ್ತಕ್ಕಂಥ ಪ್ರತಿ ಅರ್ಜಿಯ ಹಿಂದೆ ಐದರಿಂದ ಹದಿನೈದು ಜನ ವಾರಸುದಾರರು ಇರ್ತಿದ್ರು. ಆದರೆ ಎಲ್ಲರಿಗೂ ಪೋಡಿ ದುರಸ್ತಿಯನ್ನ ಮಾಡಿ ಈ ವರ್ಷದ ಅಂತ್ಯದಲ್ಲಿ ಪಕ್ಕಾ ದಾಖಲೆಯನ್ನಾಗಿ ಮಾಡುವಂತ ಒಂದು ಗುರಿಯನ್ನ ಹೊಂದಲಾಗಿರ್ತದ. ಒಂದು ವೇಳೆ ಅಕಸ್ಮಾತ್ತಾಗಿ ಅನಿವಾರ್ಯ ಕಾರಣಗಳಿಂದಾಗಿ ಕೆಲವೊಂದಿಷ್ಟು ಪ್ರಕರಣಗಳು ಬಾಕಿ ಉಳಿದಿದ್ರೆ ಮುಂದಿನ ವರ್ಷದೊಳಗಾಗಿ ಎಲ್ಲ ಪ್ರಕರಣಗಳನ್ನು ಮುಗಿಸುವುದರೊಂದಿಗೆ ಸರ್ಕಾರ ಪ್ರಯತ್ನ ಮಾಡಲಾಗಿರ್ತದ. ಇದೇ ಮಾಹಿತಿಗೆ ಸಂಬಂಧಪಟ್ಟಂತೆ ಭೂ ಸುರಕ್ಷಾ ಯೋಜನೆಯ ಬಗ್ಗೆ ಸಂಬಂಧಪಟ್ಟಂತೆ ಮುಂದಿನ ಮಾಹಿತಿಯಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ನಮ್ಮ ಎಲ್ಲ ಕನ್ನಡಿಗರು ಆರಾಮಾಗಿರಿ. ಇವತ್ತಿನ ಈ ಇದಿಷ್ಟು ಮಾಹಿತಿಯನ್ನು ಮುಗಿಸ್ತೀನಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಎಂದು ಎಲ್ಲರಿಗೂ ಧನ್ಯವಾದವನ್ನು ತಿಳಿಸೋದ್ರ ಮುಖಾಂತರ ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.